ಕೆಲವೊಮ್ಮೆ ಹೇಳೋದಕ್ಕೆ ಬೇಸರ ಆಗುತ್ತೆ ಗುರುಗಳೇ, ದಾಂಪತ್ಯ ಅಂದಾಗ ಇವತ್ತು ವ್ಯವಹಾರ ಆಗ್ಬಿಟ್ಟಿದೆ, ಬಿಸ್ನೆಸ್ ಆಗ್ಬಿಟ್ಟಿದೆ. ನೀನು ಅಷ್ಟು ಕೊಡು, ನಾನಿಷ್ಟು ಕೊಟ್ಟೆ, ನಾನು ಅವತ್ತು ಆ ಕೆಲಸ ಮಾಡಿಕೊಟ್ಟಿದ್ದೆ, ನೀನು ಇವತ್ತು ಈ ಕೆಲಸ ಮಾಡಿಕೊಡು. ಈ ಮಟ್ಟಿಗಿನ ದಾಂಪತ್ಯದ ನಡುವೆ ನೀವು ದಾಂಪತ್ಯದ ಪ್ರೀತಿ ಅಂತ ಹೇಳ್ತಿದ್ದೀರಿ, ಯಾವುದಾ ದಾಂಪತ್ಯದ ಪ್ರೀತಿ?
ಹರಿ ಓ ಶ್ರೀ ಗುರುಭ್ಯೋ ನಮಃ. ಇದನ್ನು ಕಾಂಟ್ರಾಕ್ಟ್ ಲವ್
ಹೌದು
ಅಷ್ಟೇ.
ಹೌದು
ನೀವು ಹೇಳ್ದಲ್ಲ, ಅದನ್ನು ನಾನು ಹಿಂಗೆ ಹೇಳ್ದೀನಿ ಅಷ್ಟೇ.
ಹೌದೌದು.
ನೀನೇನು ನಾನೇನು, ನೀನು ಕೊಟ್ಟರೆ ನಾನು ಕೊಡ್ತೀನಿ, ನಾನು ಕೊಟ್ಟಿಲ್ಲ ನೀನು ಕೊಡಲ್ಲ, ಇಷ್ಟೇ ನಡೀತಾ ಇರೋದು.
ಹ್ಞೂ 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 ನಿಜ.
ಇದು ಯಾಕೆ ಅಂದರೆ ತೋರಿಸುವ ಪ್ರೀತಿ, ಇದು ತೋರಿಸ್ಕೊಳ್ಳೋಕೆ ಪ್ರೀತಿ ಮಾಡೋದು.
ಹ್ಞೂ ಹ್ಞೂ ನಾಲ್ಕು ಜನಕ್ಕೆ.
ಏನು ಆ ಸಿನಿಮಾ ನೋಡೋದು ಪ್ರೀತಿ ಮಾಡೋದು ಗೊತ್ತಿಲ್ವ ನನಗೆ, ಸಿನಿಮಾ ನೋಡೋದು ಗೊತ್ತಾಗಲ್ವಾ ಅಂದರೆ ಈ ರೀತಿಯಾಗಿ ಸಿನಿಮಾದಲ್ಲಿರೋ ಲವ್ನ ನಮ್ಮ ಲೈಫಿಗೆ ತೊಗೊಳ್ಳುವಂಥದ್ದು ಎಷ್ಟು ಮಟ್ಟಕ್ಕೆ ಸರಿ ಅಂತ ನಾವು ಯೋಚನೆ ಮಾಡಿದ್ರೆ ಅರ್ಥ ಏನಂತ ಗೊತ್ತಾಗತ್ತೆ.
ಹ್ಞೂ ಹ್ಞೂ
ಅದು ತೋರ್ಪಡಿಸ್ಕೊಳ್ಳೋಕಿರ್ತಕ್ಕಂಥದ್ದು. ನಾವು ಹೊರಗಡೆಯವ್ರು ನೋಡಿಕೊಂಡು ನಾನು ಪ್ರೀತಿ ಮಾಡೋದು ಗೊತ್ತು ಅಂತ ತಿಳ್ಕೊಂಡಿರೋದೇ ಒಂದು ಅಪರಾಧ ಆಗಿರೋದಿಲ್ಲಿ.
ಹೌದು ನಿಜ.
ಬೇರೆಯವ್ರ ಪ್ರೀತಿನ ನಾನು ಪ್ರೀತಿ ಕೊಡಬಲ್ಲೆ, ಪ್ರೀತಿ ತಗೋಬಲ್ಲೆ, ಪ್ರೀತಿಸಬಲ್ಲೆ ಅಂತ ಅನ್ಕೋತಾ ಇರೋದಿದೆಯಲ್ಲ, ಇದು ನಾವು ತುಂಬ ತಪ್ಪು ಮಾಹಿತಿಯಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು.
ಹ್ಞೂ
ಸತ್ಯವಾದ ಪ್ರೀತಿ ಯಾವುದು ಅಂತ ಬರಬೇಕಿಲ್ಲಿ. ಅದರಲ್ಲೂ ವಿಶೇಷವಾಗಿ ಸತ್ಯವಾದ ಪ್ರೀತಿ ಯಾವುದು ಎಂಥವ್ರಿಗೂ ಒಂದ್ಸಲ ಅನಿಸುತ್ತೆ, ಪ್ರೀತಿ ಕೇಳಿದ್ದೀನಿ, ಸತ್ಯವಾದ ಪ್ರೀತಿ ಹೇಗದು ಹಾಂ ಅಂತ ಅನ್ಸತ್ತೆ.
ಅದು ಯಾವುದಪ್ಪ ಅನ್ಸ್ಬಿಡುತ್ತೆ. ಹ್ಞೂ
ಹೇಳೋಣ, ಅದು ಸತ್ಯವಾದ ಪ್ರೀತಿ ಯಾವುದು ಅಂದರೆ ಇದು ಭಗವಂತನಿಗೆ ಹತ್ತಿರವಾದ ಪ್ರೀತಿ.
ಹ್ಞೂ
ಭಗವಂತನಿಗೆ ಹತ್ತಿರವಾದ ಪ್ರೀತಿ ಅಂದರೆ ಹೆಂಗಾಗತ್ತದು?
ಹ್ಞೂ
ಗಂಡ ಹೆಂಡತಿ ಪ್ರೀತಿನಲ್ಲಿ ದೇವ್ರನ್ನ ಹೆಂಗೆ ತರಕ್ಕಾಗತ್ತೆ?
ನಿಜ,
ಈ ದೇವ್ರನ್ನ ತರದೇ ಇರೋದೇ ಇವತ್ತು ದಾಂಪತ್ಯಕ್ಕೆ ತುಂಬ ದೂರ ಆಗೋದಕ್ಕೆ ಕಾರಣ ಆಗಿರೋದು, ಹೌದಲ್ಲ?
ನೂರಕ್ಕೆ ನೂರು ಖಂಡಿತ. ಹ್ಞೂ
ಹಾಂ, ಆ ದೇವರು ಬೇರೆ, ಅಲ್ಲೇ ತಪ್ಪಾಗಿರೋದು.
ಹ್ಞೂ ಹ್ಞೂ
ಅದಕ್ಕೆ ಈ ಸತ್ಯವಾದ ಪ್ರೀತಿ ಅಂತ ಅರ್ಥ ತಿಳ್ಕೊಂಡಾಗ ಮಾತ್ರ ಇದಕ್ಕೆ ಉತ್ತರ ಗೊತ್ತಾಗತ್ತೆ. ತಿಳ್ಕೊಂಡ ಮೇಲೆ ಹೌದಲ್ವಾ, ಇದು ಸ್ವಲ್ಪ ಯೋಚನೆ ಮಾಡಬೇಕಾಗಿದ್ದೆ. ತಂಗಿ ಜೊತೆ ಇರೋ ಪ್ರೀತಿ, ತಮ್ಮನ ಜೊತೆ ಇರೋ ಪ್ರೀತಿ, ಅಮ್ಮನ ಜೊತೆ ಇರೋ ಪ್ರೀತಿ, ಹೆಂಡತಿ ಜೊತೆ ಇರೋ ಪ್ರೀತಿ, ಎಲ್ಲವೂ ಪ್ರೀತಿನೇ.
ಹ್ಞೂ
ಆದರೆ ಈ ದಾಂಪತ್ಯದ ಪ್ರೀತಿಯಲ್ಲಿ ದೈವತ್ವ ಇರಲೇಬೇಕು.
ಹ್ಞೂ
ಯಾಕೆ ಅಂದರೆ ಮುಂದೆ ವಂಶ ಬೆಳೀಬೇಕು, ಪ್ರೋಗ್ರೆಸ್ ಇರುತ್ತೆ, ಮುಂದೆ ಒಂದು ಅಭಿವೃದ್ಧಿ ಆಗಬೇಕಂತ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ಆದರೆ ಇಲ್ಲಿ ನಾವು ಸೋತಿದ್ದೀವಿ. ಅದಕ್ಕೋಸ್ಕರವಾಗಿ ನಮಗೆ ದೇವರನ್ನ ಹುಡುಕೋದೇ ಆಗೋಗಿದೆಯೇ ಹೊರತು ನಮ್ಮ ಪ್ರೀತಿಯಲ್ಲಿ, ನಮ್ಮ ಮನಸ್ಸಿನಲ್ಲಿ, ನಮ್ಮ ದಾಂಪತ್ಯದಲ್ಲಿ ದೇವರನ್ನ ಇಟ್ಕೊಂಡು ನಾವು ಬದುಕಬೇಕು ಅಂತಕ್ಕಂಥ ಸತ್ಯ ನಮಗಿನ್ನೂ ಅರ್ಥ ಆಗಿಲ್ಲ.
ಹ್ಞೂ
ಆಸೆ ತುಂಬ ಚೆನ್ನಾಗಿ ಪ್ರೀತಿ ಮಾಡಬೇಕು, ಪ್ರೀತಿ ಇರಬೇಕು, ಆದರೆ ಯಾಕಿಲ್ಲ, ಯಾಕೆ ಆಗ್ತಾ ಇಲ್ಲ, ಯಾಕೆ ಮುಂದುವರಿತಾ ಇಲ್ಲ, ಇವತ್ತಿದ್ದಿದ್ದು ನಾಳೆ ಇಲ್ಲ.
ಹ್ಞೂ
ಸೊ ಕಮ್ಮಿ ಆಗ್ತಾ ಬರುತ್ತೆ, ಜಾಸ್ತಿ ಆಗ್ತಾ ಹೋಗಲ್ಲ, ತುಂಬ ಅಪರೂಪ. ಸೊ ಇದಕ್ಕೆ ಆಗ್ತಾ ಇರ್ತಕ್ಕಂತಹ ಒಂದು ಸಮಸ್ಯೆ ಏನಪ್ಪ ಅಂತಂದರೆ, ನಮಗೆ ರಾತ್ರಿ ನಿದ್ದೆ, ರಾತ್ರಿ ನಿದ್ದೆಗೆ ಹೋಗ್ತಕ್ಕಂಥ ಸನ್ನಿವೇಶ, ಬೆಳಿಗ್ಗೆ ಹಾಸಿಗೆಯಿಂದ ಏಳ್ತಕ್ಕಂಥ ಸನ್ನಿವೇಶ, ಇವೆರಡರಲ್ಲಿ ನಿಜವಾದ ಪ್ರೀತಿ, ಸತ್ಯವಾದ ಪ್ರೀತಿಯನ್ನು ತೋರಿಸಲೇಬೇಕು.
ಹ್ಞೂ
ಯಾಕೆಂದರೆ ಅದರಲ್ಲೇ ನರಕ ಸ್ವರ್ಗ ಇರೋದು, ಹೌದಲ್ಲ?
ಹ್ಞೂ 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 ಹೌದು, ನಿಜ.
ರಾತ್ರಿ ಮಲಗೋದು, ಬೆಳಿಗ್ಗೆ ಏಳೋದು, ಇದರಲ್ಲೇ ನರಕ ಸ್ವರ್ಗ ಇರೋದು ಅರ್ಥ ಮಾಡ್ಕೊಂಡ್ರೆ.
ಹ್ಞೂ ಹ್ಞೂ
ಇಲ್ಲ ಅಂದರೆ ಮಲ್ಕೋತೀನಿ ಸ್ವಾಮಿ ನಿದ್ದೆ, ಅಯ್ಯೋ ಯಾವಾಗಲೂ ಬರ್ತದೆ, ಹೆಂಗೋ ಮಾಡ್ತೀನಿ, ಬೆಳಗ್ಗೆ ಹೆಂಗೋ ಹೇಳ್ತೀನಿ, ಇದೇ ನರಕ ಸ್ವರ್ಗ ಆಗ್ತಾ ಇರ್ತಕ್ಕಂಥದ್ದು.
ಹ್ಞೂ ನಿಜ ನಿಜ. ಹ್ಞೂ
ಅದೆಲ್ಲೋ ಲೋಕದಲ್ಲಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ಹ್ಞೂ.